ನನ್ನ ಮೊದಲನೇ ಪ್ರಾಜೆಕ್ಟ್ ಬಂದು ಉಗೆ ಉಗೆ ಮಾದೇಶ್ವರ ಅಂತ. ನಾನು ಅದರಲ್ಲಿ ಶಿವನ್ ಕ್ಯಾರೆಕ್ಟರ್ ಮಾಡಿದ್ದೆ, ಮಹಾದೇವ ಶಿವ. ಒಂದಷ್ಟು ಸಲ ಪರ್ಸ್ನಲ್ ಲೈಫ್ನೇ ಬಿಟ್ಟಿದ್ದೀವಿ. ಆ ಥರ ತೊಗೊಂಡ್ರೆ ಒಂದಷ್ಟು ಟೈಮ್ ಹೆಲ್ತ್ನ ಕೂಡ ನಾವು ಸ್ಯಾಕ್ರಿಫೈಸ್ ಮಾಡಿ ಬಂದಿದ್ದೀವಿ.
ನನಗಿರುವ ಶಕ್ತಿಯನ್ನು ನಿನಗೆ ತೋರಿಸುತ್ತೇನೆ.
ಪಾತ್ರಕ್ಕೋಸ್ಕರ ನಾವು ಏನೇನು ಬಿಡಬೇಕು ಅದನ್ನೆಲ್ಲ ಬಿಡ್ತೀವಿ. ಅಟ್ the same time ಇನ್ನೊಂದು ರೀತಿ ನೋಡೋದಾದರೆ ನಾನು ಮನೆಗೆ ಹೋಗ್ದೇ ಸುಮಾರು ಮಂತ್ಸೇ ಆಗಿಬಿಟ್ಟಿದೆ. ನನ್ನ ಒಂದು ಕೆಟ್ಟ ಒಂದು ಇದೇನಂದರೆ ನನ್ನ ಹಠ, ಏನೋ ಹಠ ಹಿಡ್ಕೊಂಡು ಬಂದಿದ್ದೀನಿ, ಸೊ ಕಲೀಲೇಬೇಕು. ನನ್ನ ಮೊದಲನೇ ಇಂಟರ್ವ್ಯೂ ಇಲ್ಲಿ ಮಾಡ್ತಾ ಇದ್ದೀನಿ, ಅಂದರೆ ಲೈಕ್ filmibeat ಅವ್ರ ಜೊತೆ.
ಉಧೋ ಉಧೋ ಶ್ರೀ ರೇಣುಕಾ ಯಲ್ಲಮ್ಮ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ಚಂದನ. ಇವತ್ತು ನಮ್ಮ ಜೊತೆ ಶರತ್ ಅವರಿದ್ದಾರೆ. ಬನ್ನಿ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಶರತ್ ಅಂದರೆ ಸುಮಾರು ಜನಕ್ಕೆ ಗೊತ್ತಾಗಲ್ಲ ಅನ್ಸುತ್ತೆ, ಬಟ್ ಅವರ ಲುಕ್ ನೋಡಿದ್ರೆ ನೀವು ಕಂಡುಹಿಡಿಬೋದು ಜಮದಗ್ನಿ ಪಾತ್ರದಲ್ಲಿ ಕಾಣಿಸ್ಕೊಳ್ತಿದ್ದಾರೆ ಅಂತ ಹೇಳಿ. ಆ್ಯಂಡ್ ಇವತ್ತು 1000 Episodes ಸೆಲೆಬ್ರೇಷನ್ ಕೂಡ ತುಂಬ ಜೋರಾಗೆ ನಡೀತಾ ಇದೆ. ಎಲ್ಲದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡೋಣ. ಹಾಗೆ ಈ ಹಿಂದೆ ಅಂದರೆ ಸೀರಿಯಲ್ಗೂ ಹಿಂದೆ ಇವರು ಏನು ಮಾಡ್ಕೊಂಡಿದ್ರು, ಎಲ್ಲಿನವರು, ಪ್ರತಿಯೊಂದು ಡೀಟೇಲ್ಸ್ ಅವ್ರ ಹತ್ರ ಮಾತನಾಡಿಸ್ತಾ ಹೋಗೋಣ. ಮೊದಲನೇದಾಗಿ ಸರ್, ಹೇಗಿದ್ದೀರಾ? And congratulations.
Thank you so much madam. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾವು ಸೂಪರ್ ಆಗಿದ್ದೀವಿ, ನೀವು ಹೇಗಿದ್ದೀರಾ?
ನಾವು ಸೂಪರ್ ಆಗಿದ್ದೀವಿ. ಆ್ಯಂಡ್ ಅಂದರೆ ನಾನು ನಿಮ್ಮನ್ನ ಆಗ್ಲಿಂದ ನೋಡ್ತಾ ಇದ್ದೀನಿ, ಅಬ್ಸರ್ವ್ ಮಾಡ್ತಾ ಇದ್ದೀನಿ. ವಿಗ್ ಹಾಕ್ಕೊಂಡು, ಕಾಸ್ಟ್ಯೂಮ್ಸ್ ಹಾಕ್ಕೊಂಡು ತುಂಬ ಕಷ್ಟ ಆಗುತ್ತೆ, ಸ್ವೆಟ್ ಆಗ್ತಾ ಇರುತ್ತೆ. ಹೇಗೆ ಮೇಂಟೈನ್ ಮಾಡ್ತಿದ್ದೀರಾ ಅನ್ನೋದು?
ಅಭ್ಯಾಸ ಆಗಿದೆ ಮೇಡಮ್ ಸದ್ಯಕ್ಕಂತೂ. ಸೊ ಇನ್ನೊಂದೇನೆಂದರೆ ತುಂಬ ಇಷ್ಟಪಟ್ಟು ಮಾಡ್ತಾ ಇದ್ದೀವಿ, ಹಾಗಾಗಿ ಆ ರೀತಿ ಫೀಲ್ ಆಗಲ್ಲ.
ಓಕೆ, ಅಂದರೆ ಈಗ ಯೂಶ್ವಲ್ ಆಗಿ ಈ ಥರ ಮೈಥಾಲಜಿ ಅಂದರೆ ಸೀರಿಯಲ್ಸ್ನ ನಾವು ಅಥವಾ ಸಿನಿಮಾಗಳನ್ನು ಆಯ್ಕೆ ಮಾಡಿಕೊಂಡಾಗ ಒಂದಷ್ಟು ರೆಸ್ಟ್ರಿಕ್ಷನ್ಸ್ ಹಾಕ್ತಾರೆ.
ಹೌದು
ಯೂಶ್ವಲಾಗಿ ಜನ ಅಂದ್ಕೋತಾರೆ, ನಾನ್ ವೆಜ್ ತಿನ್ನಬಾರ್ದೇನೋ, ತುಂಬ ಶುದ್ಧವಾಗಿರಬೇಕು, ಆ ಥರದ್ದೆಲ್ಲ ನೀವು ಪಾಲಿಸ್ತಾ ಇದ್ದೀರಾ ಹೇಗೆ?
ಹೌದು, ಅಫ್ಕೋರ್ಸ್ ಮೇಡಮ್, ಈ ಪಾತ್ರಕ್ಕೋಸ್ಕರ ನಾವು ಏನೇನು ಬಿಡಬೇಕು ಅದನ್ನೆಲ್ಲ ಬಿಡ್ತೀವಿ. ಅಟ್ the same time ಒಂದಷ್ಟು ಸಲ ಪರ್ಸ್ನಲ್ ಲೈಫ್ನೇ ಬಿಟ್ಟಿದ್ದೀವಿ. ಆ ಥರ ತೊಗೊಂಡ್ರೆ ಒಂದಷ್ಟು ಟೈಮ್ ಹೆಲ್ತ್ನ ಕೂಡ ನಾವು ಸ್ಯಾಕ್ರಿಫೈಸ್ ಮಾಡಿ ಬಂದಿದ್ದೀವಿ. ಆ್ಯಂಡ್ ಅದೇ ನೀವು ಹೇಳ್ದಾಗೆ ಫುಡ್ ಆಗಿರಲಿ, ಆಮೇಲೆ ಇನ್ನೊಂದು ರೀತಿ ನೋಡೋದಾದರೆ ನಾನು ಮನೆಗೆ ಹೋಗ್ದೇ ಸುಮಾರು ಮಂತ್ಸೇ ಆಗಿಬಿಟ್ಟಿದೆ. ಒಂದು 8-9 ಮಂತ್ಸ್ ಏನೋ ಆಗಿದೆ ನಾನು ಕರೆಕ್ಟಾಗಿ ಮನೆಗೂ ಹೋಗ್ತಿಲ್ಲ, all because of this project, ಈ ಪ್ರಾಜೆಕ್ಟ್ಗೋಸ್ಕರ. ಸೊ ಹ್ಯಾಪಿ ಇದೆ.
ಮನೇಲಿ ಹೇಗೆ, ಅಂದರೆ ಮನೆಯವರ ರೆಸ್ಪಾನ್ಸ್ ಹೇಗಿತ್ತು? ಮೊದಲನೇದಾಗಿ ಈ ಪಾತ್ರ ಮಾಡ್ತಿದ್ದೀನಿ, ಇಂಥ ಪಾತ್ರ ನಿಭಾಯಿಸ್ತಿದ್ದೀನಿ ಅಂದಾಗ ಅವ್ರು ಏನೆಲ್ಲ ಇನ್ಪುಟ್ಸ್ ಕೊಟ್ಟರು, ಅವರ ಎಷ್ಟು ಖುಷಿಯಾಗಿದ್ರು ಅನ್ನೋದು?
ನಾನು ಈ ಹಿಂದೆ ನಾನು ಮಾಡಿದ್ದು ರಾಧಿಕಾ ಅಂತ. ಸೊ ಅದು ಸೋಷಿಯಲ್ ಪ್ರಾಜೆಕ್ಟ್, ಅದು ಅರೌಂಡ್ 900 ಎಪಿಸೋಡ್ಸ್ನ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಸೊ ಅದಾದಮೇಲೆ ಈ ಜಮದಗ್ನಿ ಅನ್ನೋ ಪಾತ್ರ ನನಗೆ ಸಿಕ್ಕಿದಾಗ ನನಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಸೊ ಹಾಗಾಗಿ ನಾನು ಅದನ್ನ ತುಂಬ ಎಕ್ಸ್ಪ್ಲೋರ್ ಮಾಡಿದೆ. ನಮ್ಮ ಮನೆಯಲ್ಲೂ like I am basically from Kundapur, ಓಕೆನಾ. ನಮ್ಮ ಕಡೆ ಈ ದೇವ್ರ ಬಗ್ಗೆ ಗೊತ್ತು, ಬಟ್ ಹಿಸ್ಟ್ರಿ ಗೊತ್ತಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ನಾನು ಈ ಪಾತ್ರ ಸಿಕ್ಕಿದಾಗ ನನಗೆ ಖುಷಿ ಆಯಿತು. ಅಟ್ the same time ನಮ್ಮ ಸರಿಗೆ ಕೂಡ ತುಂಬ ಇಷ್ಟ ಆಯಿತು ಈ ಪಾತ್ರನ ನಾನು ನಿಭಾಯಿಸಬೇಕು ಅಂತ. ಯಾಕಂದರೆ ನನ್ನ ಮೊದಲನೇ ಪ್ರಾಜೆಕ್ಟ್ ಬಂದು ಉಗೆ ಉಗೆ ಮಾದೇಶ್ವರ ಅಂತ. ನಾನು ಅದರಲ್ಲಿ ಶಿವನ್ ಕ್ಯಾರೆಕ್ಟರ್ ಮಾಡಿದ್ದೆ, ಮಹಾದೇವ ಶಿವ. ಸೊ ಅವ್ರಿಗೆ ಕೂಡ ಅದೊಂದು ಇಷ್ಟ ಆಯಿತು, ಈ ಫೀಚರ್ಸ್ಗೆ ಇವರಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಹಾಗಾಗಿ ಅವ್ರು ನಮ್ಮ ಮನೆಯಲ್ಲೂ ತುಂಬ ಇಷ್ಟಪಟ್ಟರು. ಒಂದು ಸಲ ನನ್ನನ್ನು ಆನ್ ಸ್ಕ್ರೀನ್ ನೋಡಿದಾಗ ಅವರಿಗೆಲ್ಲ ಒಂಥರ ಸರ್ಪ್ರೈಸ್ ಆಯಿತು, ಲೈಕ್ ಏನು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಅಂತ. ಅವ್ರಿಗೆ ಅದು ಇಷ್ಟ ಆಯಿತು. ಈವನ್ ನನಗೂ ಖುಷಿ ಆಯಿತು, ಓ, ಈ ರೀತಿ ಒಂದು ಡಿಫ್ರೆಂಟ್ ಶೇಡಲ್ಲಿ ನಾನು ಕಾಣಿಸ್ಕೋತಾ ಇದ್ದೀನಿ ಅಂತ. So yeah, nice.
ಅಂದರೆ ನಿಮಗೆ ತುಂಬ ಕನೆಕ್ಟ್ ಆಗಿರುವಂತಹ ಪಾತ್ರ ಅಂತ ಕೂಡ ನೀವು ಆಗಲೇ ಪ್ರೆಸ್ ಮೀಟ್ನಲ್ಲಿ ಹೇಳ್ತಾ ಇದ್ರಿ. ಅಂದರೆ ಒಂದು ಸ್ವಲ್ಪ ಕನೆಕ್ಷನ್ ಬಿಲ್ಡ್ ಆಗಿದೆ ನನಗೆ ಈ ಪಾತ್ರದಲ್ಲಿ ಅಂತ.
ಹೌದು. ಹೌದು.
ಅಂದರೆ ಯೂಶಲ್ ಆಗಿ ಈ ಥರದ್ದು ಒಂದು ಪಾತ್ರ ಮಾಡ್ತಿದ್ದೀವಿ ಅಂದರೆ ಜವಾಬ್ದಾರಿ ಹೆಚ್ಚಿರುತ್ತೆ, ಅಂದರೆ ಕರೆಕ್ಟಾಗಿ ಪಾಲಿಸ್ಬೇಕಾಗತ್ತೆ, ನಿಭಾಯಿಸ್ಬೇಕಾಗಿರುತ್ತೆ.
ಹೌದು.
ಹಾಗೆ ನಮ್ಮ ಪದ ಬಳಕೆ ಕೂಡ ಅಷ್ಟೇ ಸ್ವಚ್ಛವಾಗಿ ಇರಬೇಕಾಗತ್ತೆ. ಸೊ ಸ್ಟಾರ್ಟಿಂಗಲ್ಲಿ ಏನಾದರೂ ಲ್ಯಾಂಗ್ವೇಜ್ ಇಶ್ಯೂಸ್ ಆಯಿತಾ? Because ನೀವು ಹೇಳ್ದಂಗೆ ಕುಂದಾಪುರದವ್ರಾಗಿರೋದ್ರಿಂದ ಅಂದರೆ ಹಿಂದಿನ ಕನ್ನಡ ಮಾತಾಡೋದಕ್ಕೆ ಕಷ್ಟ ಏನಾದರೂ ಆಯಿತಾ?
ನಾನು ಸ್ಟಾರ್ಟಿಂಗ್ ಬ್ಯಾಂಗ್ಳೂರ್ ಬಂದಾಗ ನನಗೆ ಬ್ಯಾಂಗ್ಳೂರ್ ಕನ್ನಡ ತುಂಬ ಕಷ್ಟ ಇತ್ತು. ಲೈಕ್ ನಮ್ಮೂರು ಕನ್ನಡನೇ ಕಂಪ್ಲೀಟ್ಲಿ ಬೇರೆ. ನಾವೊಂದು ನಾಲ್ಕು ಜನ ಕನ್ನಡ ಮಾತಾಡಿದ್ರೆ ಲಿಟ್ರಲಿ ಹೊರಗಿನವ್ರು ಯಾರಾದರೂ ಬಂದರೆ ಲಿಟ್ರಲಿ ಅರ್ಥ ಆಗಲ್ಲ. ಸೊ ನಾನು ಸ್ಟಾರ್ಟಿಂಗ್ ಬ್ಯಾಂಗ್ಳೂರ್ ಬಂದಾಗ ನಾನು ಮಿರರ್ ಮುಂದೆ ಒಬ್ಬೊಬ್ಬನೇ ನಿಂತ್ಕೊಂಡು ಕೂಡ ಮಾತಾಡ್ತಿದ್ದೆ. ಯಾಕಂದರೆ ನನಗೆ ಬೆಂಗಳೂರು ಕನ್ನಡ ಕಲಿಬೇಕು ಅನ್ನೋ ಕಾರಣಕ್ಕೆ ಏನೋ ಹಠ ಹಿಡ್ಕೊಂಡು ಬಂದಿದ್ದೀನಿ, ಸೊ ಕಲೀಲೇಬೇಕು. ಅದಾದಮೇಲೆ ಈ ಭಾಷೆನ ನನಗೆ ಸ್ಟಾರ್ಟಿಂಗ್ ಮೈಥಾಲಜಿ ಬಂದಾಗ ನನಗೆ I don't know, ಅದು ಮೇಲ್ಗಡೆಯಿಂದ ಆಶೀರ್ವಾದ ಅನಿಸುತ್ತೆ, ನನಗೆ ಕಷ್ಟ ಆಗಲಿಲ್ಲ. ಅಲ್ಲಿ ಏನಿದೆ ಪ್ರತಿಯೊಂದು ಭಾಷೆಯ ಒಂದೊಂದು ಪದದ ಉಚ್ಚಾರಣೆ ಕೂಡ ನನ್ನ ಬಾಯಿಂದ, I don't know, Renuka ತಾಯಿ ನನ್ನ ಬಾಯಿಂದ ತರಿಸ್ತಾ ಇದ್ರು ಅನಿಸುತ್ತೆ. ಸೊ ಅದು ಬರ್ತಾ ಇತ್ತು. ಹಾಗಾಗಿ ನನಗೆ ತುಂಬ ಕ್ಲಿಷ್ಟಕರವಾದ ವರ್ಡ್ಸ್ನ ಕೂಡ ಬರಿತಾ ಇದ್ರು, ನಾನು ಅದನ್ನ ತಗೋತಾ ಇದ್ದೆ. ಅದು ನನಗೆ ಹೇಗಂತ ಗೊತ್ತಿಲ್ಲ, ನಾನು ಹಾಗೆ ಮ್ಯಾನೇಜ್ ಮಾಡ್ತಾ ಇದ್ದೀನಿ. So at the same time ಇದರಲ್ಲಿ ಕೆಲವೊಂದು ಭಾಷೆ ಪದ ಅಥವಾ ಒಂದು ಇಂಟೋನೇಷನ್ ಪ್ರತಿಯೊಂದರಲ್ಲೂ ಒಂದು ಡೈಲಾಗ್ ಅನ್ನೋದು ನಾವು ಚೇಂಜ್ ಮಾಡ್ಬೋದು. ನಾನು ಆಗಲೇ ಹೇಳಿದೆ, ಸರ್ ಒಂದೇನೋ ಹೇಳಿರ್ತಾರೆ, ಅಂದರೆ ನಮ್ಮ ಡೈರೆಕ್ಟರ್ ಸರ್ ಏನೋ ಒಂದು ಹೇಳಿರ್ತಾರೆ, ನಾನು ಅದನ್ನ ಇನ್ಪುಟ್ ತೊಗೋತೀನಿ. ಅಟ್ the same time ನನ್ನಿಂದ ನಾನೇನು ಕೊಡ್ಬೋದು, ಸೊ that ಅದು ಅವರಿಗೂ ಇಷ್ಟ ಆಗುತ್ತೆ, ಓ ಈ ರೀತಿನೂ ಆಗುತ್ತೆ, ಈ ರೀತಿನೂ ಮಾಡ್ಬೋದು ಅಂತ. ಸೊ ಆ ರೀತಿ ಮ್ಯಾನೇಜ್ ಮಾಡಿ ನಾವು ಒಂದು ಬ್ಯೂಟಿಫುಲ್ ಆಗಿರೋ ಔಟ್ಪುಟ್ನ ನಾವು ಕೊಡ್ತಾ ಇದ್ದೀವಿ. ಸೊ ಹೀಗಾಗ್ತಾ ಇದೆ.
ಸರಿ, ಅಂದರೆ ಹೇಗಿದೆ ರೆಕಗ್ನೈಸೇಷನ್ ಹೊರಗಡೆ ಸಿಗ್ತಾ ಇರೋದಾಗಿರ್ಬೋದು? ಅಂದರೆ ಸಾಕಷ್ಟು ಜನಕ್ಕೆ ನೀವು ಹೇರ್ ಸ್ಟೈಲ್ ಇಲ್ಲ ಅಂದರೆ ಗುರ್ತೇ ಹಿಡಿಯಲ್ಲ ಅನ್ಸುತ್ತೆ.
ಹೌದು ಹೌದು
ಸೊ ಬಟ್ ಸ್ಟಿಲ್ ನೀವು ಹೇಳೋದು ಜನ ನಮ್ಮನ್ನು ಗುರ್ತು ಹಿಡಿತಿದ್ದಾರೆ ಹೊರಗಡೆ ಅಂತ.
ಹೌದು
ಸೊ ಹೇಗಿದೆ ಆ ಎಕ್ಸ್ಪೀರಿಯನ್ಸ್ ಎಲ್ಲ? ಅಂದರೆ ನಾವು ಮಾಡೋ ಕೆಲಸಕ್ಕೆ ಯಾರಾದ್ರು ರೆಕಗ್ನೈಸ್ ಮಾಡ್ತಾರೆ ಅಂದಾಗೆ ಖುಷಿ ಹೆಚ್ಚಾಗೋದು.
ಹೌದು.
ಸೊ ಹೇಳಿ ಅದ್ರ ಬಗ್ಗೆ.
ಅದೇ ಲೈಕ್ ಈ ಹೇರ್ಸ್ ಇರೋ ಕಾರಣ ಅಷ್ಟು ಅಂದರೆ ನಾವು ನಾರ್ಮಲಾಗಿ ಸಡನ್ನಾಗಿ ಹೋದರೆ ಗೊತ್ತಾಗಲ್ಲ. ಬಟ್ ನನ್ನ ಐಸ್ ಮತ್ತು ನನ್ನ ಫೇಸ್ ಫೀಚರ್ಸ್ ನೋಡಿ ಎಷ್ಟೋ ಜನ ಅದನ್ನ ಡೈಲಿ ನೋಡ್ತಾ ಇದ್ದಾರೆ.
ತುಂಬ ವಿಚಾರ ಖುಷಿ ಆಗುತ್ತೆ ನಮಗೆ. ಜಮದಗ್ನಿ ಅವ್ರ ಆ್ಯಕ್ಟಿಂಗ್ ನಮಗೆ ತುಂಬ ಇಷ್ಟ ಆಗುತ್ತೆ. ಒಂದು ಚಿಕ್ಕ ಮಗು ಕೂಡ ಬಂದ್ಕೊಂಡು ನಮ್ಮ ಈ ಕಿರು ಬೆರಳು, ಈ ಬೆರಳನ್ನ ಹಿಡ್ಕೊಂಡು ಜಮದಗ್ನಿ ಅಣ್ಣ, ಜಮದಗ್ನಿ ಅಣ್ಣ ಅಂತ ಮಾತಾಡಿದಾಗ ತುಂಬ ಖುಷಿ ಆಗುತ್ತೆ. ಸೊ ಅದರಲ್ಲೇ ನಾವು ಗೆದ್ವಿ ಅಂತ ಅರ್ಧ ಅನ್ಸುತ್ತೆ. ಲೈಕ್ ನಮ್ಮನ್ನು ಅಷ್ಟು ಪ್ರೀತಿಯಿಂದ ಮಾತಾಡಿಸ್ತಿದ್ದಾರೆ ಅಂದರೆ ಅದಕ್ಕಿಂತ ದೊಡ್ಡದಿನ್ನೇನೂ ಇಲ್ಲ. ದೊಡ್ಡವ್ರು ಬಂದು ತುಂಬ ಪ್ರೀತಿಯಿಂದ ಆಶೀರ್ವಾದ ಮಾಡಿದಾಗ ಅದಕ್ಕಿಂತ ದೊಡ್ಡದಿನ್ನೇನೂ ಇಲ್ಲ ಮೇಡಮ್.
ಸರ್, ಈಗ ಸಿನಿಮಾಗಳಲ್ಲಿ ಮಾಡೋದೇನಾದರೂ ಇದೆಯಾ? ಆಫರ್ಸ್ಗಳು ಬರ್ತಾ ಇದೆಯಾ? ಇಲ್ಲ ಪರಭಾಷೆಗಳಲ್ಲಿ ಏನಾದರೂ ಕಾಣಿಸ್ಕೊಳ್ತೀರಾ ಹೇಗೆ?
ಅದ್ರ ಬಗ್ಗೆ ಈಗ ಸದ್ಯಕ್ಕಂತೂ ಏನು ಗೊತ್ತಿಲ್ಲ. ಬಟ್ ಎಸ್, ನಾನು ಸಿನಿಮಾಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅಷ್ಟು ಒಳ್ಳೆ ಒಂದು ಕ್ಯಾರೆಕ್ಟರ್ ನನಗೆ ಬಂದರೆ ಡೆಫಿನೆಟ್ಲಿ ನಾನು ಕಣ್ಮುಚ್ಚಿ ಹೋಗ್ತೀನಿ. ಆ್ಯಂಡ್ ತುಂಬ ಹಠ ಮಾಡಿ ಬಂದಿದ್ದೀನಿ ಮೇಡಮ್ ಬೆಂಗಳೂರಿಗೆ. ಹಠ ಮಾಡಿ ಆಮೇಲೆ ಮನೇಲಿ ತುಂಬ ಜಗಳ ಆಡಿ ಬಂದಿದ್ದೀನಿ ಬೆಂಗಳೂರಿಗೆ. ಎಲ್ಲರ ಜೊತೆನೂ ಮನಸ್ತಾಪ ಆಗಿತ್ತು. ಲೈಕ್ ಅವರಿಗೆಲ್ಲ ಏನಿತ್ತು ಅಂದರೆ, ಹಾಂ ಇವನೊಂದು ಸ್ವಲ್ಪ ದಿನ ಅಷ್ಟೇ, ಬೆಂಗಳೂರಲ್ಲಿ ಏನಾಗಿಲ್ಲ ಅಂದರೆ ವಾಪಸ್ ಬಂದುಬಿಡ್ತಾನೆ ಅಂತ. ಬಟ್ ಸಿನ್ಸ್ ನನ್ನ ಚೈಲ್ಡ್ಹುಡ್ಡಿಂದ, ಚಿಕ್ಕ ವಯಸ್ಸಿಂದಲೂ ನನಗೆ ನನ್ನ ಒಂದು ಕೆಟ್ಟ ಒಂದು ಇದೇನಂದರೆ ನನ್ನ ಹಠ. ನಂಗೆ ತುಂಬ ಹಠ. ಒಂದು ಸರಿ ಏನಾದರೂ ಮಾಡಬೇಕಂದ್ರೆ ಅದು ಹೇಗೆ ಇರಲಿ ಏನೇ ಇರಲಿ ನಾನು ಬಿಡಲ್ಲ ಅದನ್ನ. ಆ್ಯಂಡ್ ಆ ಹಠದಿಂದ ಬಂದಿದ್ದೀನಿ, ಆ ಹಠದಿಂದ ಸಾಧಿಸ್ತೀನಿ. ಒಂದು ಒಳ್ಳೆ ಪಾತ್ರಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಅಂಥ ಒಂದು ಪಾತ್ರ ಬಂದಾಗ ನಾನು ಡೆಫಿನೆಟ್ಲಿ ಮಾಡ್ತೀನಿ. ಆಮೇಲೆ ಯಾವುದೇ ರೀತಿ ಪಾತ್ರ ಕೊಟ್ಟರೂ ಕೂಡ ನನ್ನ ಹತ್ರ ಪೊಟೆನ್ಷಿಯಲ್ ಇದೆ. ಅದು ಡ್ಯಾನ್ಸ್ ಆಗಿರಲಿ, ಫೈಟ್ ಆಗಿರಲಿ, ಪರ್ಫಾರ್ಮೆನ್ಸ್ ಆಗಿರಲಿ, ಯಾವುದೇ ರೀತಿ ಆಗಿರಲಿ.
ಆ್ಯಕ್ಟಿಂಗ್ ಕೋರ್ಸ್ ಏನಾದ್ರು ತಗೊಂಡಿದ್ರಾ?
ಹಾಂ, ನಾನು ಸಿನ್ಸ್ ಚಿಕ್ಕ ವಯಸ್ಸಿಂದಲೂ ಫುಲ್ ಸ್ಟೇಜಲ್ಲೇ ಬೆಳೆದವನು. ಆಮೇಲೆ ಆ್ಯಕ್ಟಿಂಗ್ ಕೋರ್ಸ್ ಅನ್ನೋದಕ್ಕಿಂತ ಥಿಯೇಟರ್ ಹೋಗಿದ್ದೀನಿ ನಾನು. ಥಿಯೇಟ್ರ್ ತುಂಬ ಮಾಡಿದ್ದೀನಿ, ಹಾಗಾಗಿ ಎಕ್ಸ್ಪೀರಿಯನ್ಸ್ ಇದೆ. ಯಾವುದೇ ರೀತಿ ಕ್ಯಾರೆಕ್ಟರ್ ಕೊಟ್ಟರು ಇಮ್ಮಿಡಿಯೇಟ್ಲಿ ನಾನು ತಗೋತೀನಿ, ಮಾಡ್ತೀನಿ.
ಸೊ ಫುಲ್ ಪ್ಯಾಕೇಜ್ ನೀವು ಇವಾಗ. ಅಂದರೆ ಆ್ಯಕ್ಟಿಂಗು ಸೈ, ಡ್ಯಾನ್ಸಿಂಗು ಸೈ, ಫೈಟಿಂಗು ಸೈ, ಮೈಥಾಲಜಿ ಕ್ಯಾರೆಕ್ಟರ್ಸ್ಗೂ ಸೈ ಅನ್ನೋ ಥರ. ಸೊ ಯಾರ ಜೊತೆ ನಿಮಗೆ ನಟಿಸ್ಬೇಕು ಅನ್ನೋ ಆಸೆ ಇದೆ ಇನ್ ಫ್ಯೂಚರಲ್ಲಿ? ಅಂದರೆ ಒಂದು ಲಾಂಚ್ ಆಗಬೇಕಂದ್ರೆ ನಾನು ಇಂಥವ್ರ ಜೊತೆ ಲಾಂಚ್ ಆದರೆ ಚೆನ್ನಾಗಿರುತ್ತೆ, ಒಂದು ಡ್ರೀಮ್ ಇರುತ್ತಲ್ಲ ಆ ಥರ.
ತುಂಬ ಕಷ್ಟದ ಕ್ವಶನ್ ಕೇಳ್ತಾ ಇದ್ದೀರಾ ನೀವು. ಆ ರೀತಿ ನೋಡಿದ್ರೆ ನನಗೆ ತುಂಬ ಜನ ಅಂದರೆ ತುಂಬ ಜನ ಇದ್ದಾರೆ. ನನಗೆ ಪ್ರಶಾಂತ್ ನೀಲ್ ಸರ್ ಇಷ್ಟ, ಉಪೇಂದ್ರ ಸರ್ ಇಷ್ಟ, ಆಮೇಲೆ ತರುಣ್ ಸುಧೀರ್ ಸರು ಇಷ್ಟ. ಆ ಥರ ನೋಡಿದ್ರೆ ಈಗ ಪ್ರೆಸೆಂಟ್ ಬರ್ತಾ ಇರೋ ರಿಷಬ್ ಸರ್ದು ಅವ್ರ ಪ್ರೊಡಕ್ಷನ್ನು ಇಷ್ಟ. ಗೊತ್ತಿಲ್ಲ ನನಗೆ ಯಾರ ಕಡೆಯಿಂದ ಆಫರ್ ಬಂದರೂ ನಾನು ಕಣ್ಣು ಮುಚ್ಕೊಂಡು ಹೋಗ್ಬಿಡ್ತೀನಿ. ಅವ್ರು ಏನು ಹೇಳ್ತಾರೆ, ನಾನು ನೀರಿದ್ದಾಗ ಮೇಡಮ್, ಅವ್ರು ನನಗೆ ಯಾವುದೇ ಗ್ಲಾಸಲ್ಲಿ ಹಾಕಿದ್ರು ನಾನು ಆ ಶೇಪ್ ತೊಗೊಬಿಡ್ತೀನಿ. I am like that ಅಷ್ಟೇ.
Thank you sir. ನಿಮ್ಮ ಆಸೆಗಳೇನಿದೆ ಎಲ್ಲನೂ ಈಡೇರಲಿ. ಈ 1000 ಎಪಿಸೋಡ್ ಇನ್ನೊಂದಷ್ಟು 2000, 3000, 4000 ಈ ರೀತಿಯಾಗಿ ಹೋಗಲಿ. Thank you ಇಷ್ಟೊತ್ತು ನಮ್ಮ ಜೊತೆ ಮಾತಾಡೋದಕ್ಕೆ. Thank you so much.
Thank you so much.
ಹೇಳಿ, ಕೊನೆಯದಾಗಿ ವೀಕ್ಷಕರಿಗೆ ಏನಾದರೂ ಹೇಳೋದಿದ್ರೆ?
And ನಿಮ್ಮ ಪ್ರೀತಿಯ ಆಶೀರ್ವಾದದಿಂದ ನಾವಿಷ್ಟೆಲ್ಲ ಮಾಡ್ತಾ ಇದ್ದೀವಿ. ಆ್ಯಂಡ್ ಇದೇ ರೀತಿ ನಿಮ್ಮ ಪ್ರೀತಿ ಆಶೀರ್ವಾದ ಯಾವತ್ತೂ ನನ್ನ ಮೇಲಿರಲಿ, ನಮ್ಮ ಮೇಲಿರಲಿ, ನಮ್ಮ ತಂಡದ ಮೇಲಿರಲಿ. ಆ್ಯಂಡ್ ಡೆಫಿನೆಟ್ಲಿ ನೆಕ್ಸ್ಟ್ ಒಂದು ದಿನ ನಾನು ದೊಡ್ಡ ಪರದೆ ಮೇಲೆ ಬಂದೇ ಬರ್ತೀನಿ. ಆಗ ಕೂಡ ನಿಮ್ಮ ಮನೆ ಮಗನಾಗಿ ನನ್ನನ್ನು ಹರಸಿ. ಇಲ್ಲಿಂದನೇ ನಿಮ್ಮೆಲ್ರಿಗೂ ನನ್ನ ಶಿರಬಾಗಿ ನಮಸ್ಕಾರ. Thank you so much.
Thank you sir, thank you so much.
ಆಮೇಲೆ filmibeat ಅವ್ರಿಗೆ ಕೂಡ thank you so much. ನನ್ನ ಮೊದಲನೇ ಇಂಟರ್ವ್ಯೂ ಇಲ್ಲಿ ಮಾಡ್ತಾ ಇದ್ದೀನಿ, ಅಂದರೆ ಲೈಕ್ filmibeat ಅವ್ರ ಜೊತೆ. ಸೊ ನಿಮಗೂ thank you madam, and sir, cameraman sir, ನಿಮಗೂ thank you.
Thank you sir, thank you so.
Thank you.